ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ನಿರೋಣಿ. ಪ್ರಿಯ ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಮನ್ನಿಕಟ್ಟಿ ಗ್ರಾಮದ ಬಳಿ ಇವತ್ತು K S R T C ಬಸ್ನ ಒಂದು ಭಾರಿ ಅವಾಂತರ ತಪ್ಪಿದೆ ಅಂತ ಹೇಳ್ಬೋದು. ಸ್ವಲ್ಪ ಯಾಮಾರಿದರೂ ಕೂಡ ಬಸ್ಸು ಎರಡು ಮೂರು ಪಲ್ಟಿಯಾಗಿ ಕೆಳಗೆ ಉರುಳಿ ಬಿಡ್ತಾ ಇತ್ತು. ಪ್ರಯಾಣಿಕರಿಗೂ ಕೂಡ ಅಲ್ಲಿ ಹೆಚ್ಚಿನ ಜೀವಹಾನಿ ಆಗುವಂತಹ ಸಂದರ್ಭ ಇತ್ತು. ಬಹುಶಃ ಈ ವರ್ಷದ ಮೊದಲ ಬೆನ್ನೂರು ಗ್ರಾಮದಿಂದ ಬಾಗಲಕೋಟೆಗೆ ಹೋಗ್ತಾ ಇದ್ದ ಸಂದರ್ಭದಲ್ಲಿ ಈ ನೋಡ್ಬೋದು, ಈ ಬೆನ್ನೂರು ಗ್ರಾಮದಿಂದ ಬಾಗಲಕೋಟೆಗೆ ಹೋಗ್ತಾ ಇದ್ದಂತಹ ಈ K S R T C bus ಈ ಮನ್ನಿಕಟ್ಟಿ ಕ್ರಾಸ್ ಬಳಿ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನೋಡ್ಬೋದು ದೃಶ್ಯದಲ್ಲಿ ಆ ಕಡೆ ಒಂದು ದೊಡ್ಡ ಟ್ಯಾಂಕರ್ ನಿಂತಿದೆ.
ಒಂದು ರಾಜ್ಯದಲ್ಲಿ ಆದಂತಹ ಅವಘಡ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನೋಡ್ಬೋದು.
ಆ ಟ್ಯಾಂಕರನ್ನು ಸೈಡ್ ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಬಸ್ಸು ಅಲ್ಲೇನೋ ಸ್ವಲ್ಪ ಮಣ್ಣಿತ್ತು ಅನ್ಸುತ್ತೆ. ಆ ಮಣ್ಣಿನ ಒಂದು ಕುಸಿತ ಆದಂಥ ಸಂದರ್ಭದಲ್ಲಿ ಈ K S R T C bus ವಾಲಿ ಬಿಟ್ಟಿದೆ. ವಾಲ್ದಂಥ ಸಂದರ್ಭದಲ್ಲಿ ಅಲ್ಲಿ ಬಸ್ ಸಂಪೂರ್ಣವಾಗಿ ಉರುಳಿಲ್ಲ. ಹೀಗಾಗಿ ಅಲ್ಲಿ ಅಂತಂದರೆ ಇದ್ದಂಥ ಪ್ರಯಾಣಿಕರು ತುಂಬ ಪೆಟ್ಟುಗಳಾಗಿದೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ಆದರೆ ಕೆಲವು ಜನರಿಗೆ ತುಂಬ ಮೇಜರ್ ಇಂಜುರಿ ಆಗಿದೆ, ಒಂದು ಐದಾರು ಜನಕ್ಕೆ. ಇನ್ನು ಮಿಕ್ಕಿದವರಿಗೆಲ್ಲ ಸಣ್ಣ ಪುಟ್ಟ ಗಾಯಗಳಾಗಿದೆ. ಕಿಟಕಿಯಿಂದ ಹೊರಗಡೆ ಬಂದು ತಮ್ಮ ಜೀವವನ್ನು ಉಳಿಸ್ಕೊಂಡಿದ್ದಾರೆ. ಇದರಿಂದ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಯಾವಾಗ ಸಂಪೂರ್ಣವಾಗಿ ಈ ಒಂದು ಬಸ್ಸನ್ನು ವಾಲ್ತು ಅವಾಗ ಎಲ್ಲ ಜನರು ಎತ್ತುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು ಗಮನಿಸಬಹುದು. ಆದರೆ ಒಂದಂತೂ ಸತ್ಯ, ತುಂಬ ನಾವು ಜಾಗರೂಕತೆಯಿಂದ ಬಸ್ಸುಗಳನ್ನು ಓಡಿಸಬೇಕಾಗುತ್ತೆ ಹೋಗುವಂಥ ಸಂದರ್ಭದಲ್ಲಿ. ಯಾಕೆಂತೇಳಿ ಅಷ್ಟೊಂದು ಜನ ಪ್ರಯಾಣಿಕರಿರ್ತಾರೆ. ಅವಸರವಾಗಿ ಹೋಗುವಂಥ ಅವಶ್ಯಕತೆಯೂ ಏನು ಇರೋದಿಲ್ಲ.
ಅದೃಷ್ಟವಶಾತ್ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅವಘಡ ನಡೆದಿಲ್ಲ ಅನ್ನುವಂಥದ್ದೇ ಸಂತೋಷ ಪಡಬೇಕಾಗಿರುವಂಥದ್ದು.
ನಿಧಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಪ್ರಯಾಣಿಕರನ್ನ ನೋಡಿ ಯಾವ ರೀತಿಯಾಗಿ ಇಲ್ಲಿ ಜನ ಎತ್ತಾ ಇದ್ದಾರೆ ಅಂತಕ್ಕಂಥದ್ದು. ಇನ್ನು ಸ್ಥಳಕ್ಕೂ ಕೂಡ ಬಾಗಲಕೋಟೆ ಪೊಲೀಸರು ಬಂದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅಲ್ಲಿ ಏನಾಗಿದೆ ಅಂತಕ್ಕಂಥದ್ದು ಕೂಡ ಎಲ್ಲವನ್ನ ಪರಿಶೀಲನೆ ಮಾಡ್ತಾರೆ. ತಪ್ಪು ಯಾರ್ದು ಅಂತಕ್ಕಂಥದ್ದು ಪ್ರಕರಣವನ್ನು ದಾಖಲಿಸಿಕೊಂಡು ಅಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ಸರಿಪಡಿಸುವಂಥ ಕೆಲಸವನ್ನು ಮಾಡ್ತಾರೆ.
ಹಿಡ್ಕೋ ಅದನ್ನ ನೋಡಿ, ಹಿಡ್ಕೋ. ಸುರೇಶ ಏ ಬಂದನ್ನ? ಏ ಬಂದಿಲ್ಲ ಬಂದಿಲ್ಲ, ಈ ಬಸ್ನಾಗ ಇದ್ದಂಗಿಲ್ಲ ಹೇಳ್ರಿ. ಇಲ್ಲ, ಈ ಬಸ್ನಾಗಿಲ್ಲ. ಇಲ್ಲ, ಮುಂದಿನ ಬಸ್ನಾಗ ಹೋದಂಗ ಅದಾನ.
ಹಂಗೆಲ್ಲ ಹಿಂದೆ ಬಂದು ಹೊಡೆದ ನಮ್ಗ ಅಡ್ಡ. ಬಸ್ಸಿನ ಏನು ಫಾಲ್ಟ್ ಇಲ್ಲ.
ಹಾ, ಏ ಕಡೆ ಬರ್ರಿ, ಕಡೆ ಬರ್ರಿ ಪ್ರವ್ಯಾ. ಈ ಕಡೆ ಬಸ್ ತಳ ಬೀಳ್ತ ಕಡೆ ಕಡೆ ಇದು ಮಾಡ್ತಾರ.